ನಾಡಿನ ಮತದಾರರಲ್ಲಿ ವಿನಮ್ರ ಮನವಿ ಏನೆಂದರೆ, ರಾಜ್ಯ ಸಂಚರಿಸಿ ಬಂದ ಜಾಗೃತಿ ಮತದಾರ ವೇದಿಕೆಯ ಸಂಸ್ಥಾಪಕ ಹಾಗೂ ಶ್ರೀರಾಮುಲು HR Sriramulu college ಹಳೆಯ ವಿದ್ಯಾರ್ಥಿ ಸಂಘದ ಹಿರಿಯ ಪತ್ರಕರ್ತರಾದ ಎನ್.ಜಿ.ಕಾರಟಗಿಯವರು ನಾಡಿನ ಜನತೆಯಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ಈ ಲೋಕಸಭಾ ಚುನಾವಣೆಯಲ್ಲಿ ಸಮರ್ಥ ಅಭ್ಯರ್ಥಿಗಳಿಗೆ ಮತ ನೀಡಿ. ಇದು ನನ್ನ ಮನವಿ. ಸಿಗರೇಟ್ ಸೇವನೆ ದೇಹಕ್ಕೆ ಅಪಾಯಕಾರಿ, ಪ್ರಜ್ಞೆ ಇಲ್ಲದ ನಾಯಕರು ಪ್ರಜಾಪ್ರಭುತ್ವಕ್ಕೆ ಅಪಾಯಕಾರಿ, ಮತ ಮಾರಾಟ ದೇಶಕ್ಕೆ ಅಪಾಯಕಾರಿ. ವರ ನೋಡಿ ಹೆಣ್ಣು ಕೊಟ್ಟಂತೆ ಗುಣ ನೋಡಿ ಮತ ಹಾಕಿ. ಸಮರ್ಥ ಅಭ್ಯರ್ಥಿಗಳ ಆಯ್ಕೆಯ ಸಮರ್ಥ ಭಾರತಕ್ಕೆ ನಾಂದಿ. ಇದು ನನ್ನ ಮನವಿ. ರಾಜ್ಯದ, ರಾಷ್ಟ್ರದ ಜನತೆಯಲ್ಲಿ ನನ್ನ ಮನವಿ. ಸಮರ್ಥ ಪ್ರಜಾಪ್ರಭುತ್ವಕ್ಕೆ ಸಮರ್ಥ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಬೇಕೆಂದು ಪುನಃ ಇನ್ನೊಮ್ಮೆ ಬೇಡಿಕೊಂಡು ತಮ್ಮೆಲ್ಲರಿಗೂ ನಮಸ್ಕರಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ.